Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಬ್ಬ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದಂಥವರ ಬಾಯಲ್ಲಿ, ನಾಲ್ಕು ಬಾರಿ ಶಾಸಕರಾಗಿದ್ದಂಥವರು, ಸಚಿವರಾಗಿದ್ದಂಥ ಸಿ ಟಿ ರವಿಯವರ ಬಾಯಿನಲ್ಲಿ ನಿತ್ಯ ಸುಮಂಗಲಿ, ನಿತ್ಯ ಸುಮಂಗಲಿ, ನಿತ್ಯ ಸುಮಂಗಲಿ ಮೂರು ಮೂರು ಬಾರಿ, ನಾಲ್ಕು ನಾಲ್ಕು ಬಾರಿ ಹೇಳ್ತಾರೆ. ಪ್ರಚಾರದ ಗೀಳು, ನಿತ್ಯ ಸುದ್ದಿಲಿರಬೇಕು ಅಂತಕ್ಕಂಥ ಹಪಾಹಪಿತನ ಯಾರಿಗೆ ಇರುತ್ತೋ ಅವರಿಗೆ ಈ ತರದ ಪ್ರಚೋದನೆ ಆಗ್ತಾ ಇರುತ್ತೆ. ಏನಾದರೂ ಮಾಡಿ ಸುದ್ದಿಯನ್ನು ಮಾಡಿಕೊಳ್ಳಬೇಕು. ಸದನದಲ್ಲಿ ಅವರು ಆ ಪದವನ್ನು ಪ್ರಯೋಗ ಮಾಡಿದ್ದಾರೆ, ದಾಖಲೆ ಇದೆ, ಬಹಳಷ್ಟು ಜನರ ಮೊಬೈಲ್ಗಳಲ್ಲಿದೆ, ಅವರು ಆಡಿದ್ದಾರೆ. ಆ ಪದ ಪ್ರಯೋಗವನ್ನು ಮಾಡಿದ್ದಕ್ಕೆ ಅವರು ತಕ್ಷಣವೇ ಕ್ಷಮೆ ಕೇಳಿ ವಾತಾವರಣವನ್ನು ತಿಳಿಗೊಳಿಸಬೇಕಾಗಿತ್ತು. ಆ ಥರ ಅವಾಚ್ಯವಾಗಿ ಮಾತನಾಡಿದಂಥವ್ರ ಬಗ್ಗೆ ಒಂದೇ ಒಂದು ಖಂಡನೆಯನ್ನ ಬಿಜೆಪಿ ಅಂತ ರಾಷ್ಟ್ರೀಯ ಪಕ್ಷ ಮಾಡಲಿಲ್ಲ. ಆದರೆ ಹಿರಿಯ ನಾಯಕರೆಲ್ಲರೂ ಮೌನವಾಗಿದ್ದಾರೆ. ಕೌರವರ ಆಸ್ಥಾನದೊಳಗೆ ಭೀಷ್ಮ ದ್ರೋಣರು ಕೂತಿದ್ದಲ್ಲ, ಹಾಗೆ ಬಿಜೆಪಿಯವರು ಕೂತಿದ್ದಾರೆ. ಲಜ್ಜೆ, ನಾಚಿಕೆ ಏನಾದರೂ ಇದ್ದಿದ್ದಾದರೆ ಯಾವ ಪ್ರಕರಣ, ಯಾವ ಆಪಾದನೆ ಮೇಲೆ ಅವರ ಬಂಧನಕ್ಕೊಳಗಾಗಿದ್ರು ಸ್ವಾಗತ ಮಾಡಬೇಕು ಬೇಡವು ಅಂತಕ್ಕಂಥ ಒಂದು ಕನಿಷ್ಠ ಪ್ರಜ್ಞೆ ಬಿಜೆಪಿ ನಾಯಕರಿಗೆ ಕಾಡ್ತಾ ಇತ್ತು. ಒಬ್ಬ ಸಚಿವೆ, ಒಂದು ದೊಡ್ಡ ಸಮೂಹದ ಜನಾಂಗದ ನಾಯಕಿ, ಜನಪ್ರತಿನಿಧಿ, ಅವರ ಮೇಲೆ ಅವಾಚ್ಯ ಶಬ್ದಗಳನ್ನ ಪ್ರಯೋಗ ಮಾಡಿ ಪ್ರಾಸ್ಟಿಟ್ಯೂಟ್ ಅಂತ ಕರೆದವರಿಗೆ ಸ್ವಾಗತ ಮಾಡಿದ್ರಲ್ಲ, ನಿಮ್ಮ ಮನೆಯವರು ಯಾರಿಗಾದ್ರೂ ಈ ಪದ ಪ್ರಯೋಗ ಮಾಡಿದಾಗ ಇದೇ ರೀತಿಯ ಸ್ವಾಗತವನ್ನ ಮಾಡ್ತೀರಾ ನೀವು?
ಸರಿ.
ಬಿಜೆಪಿ ಕಚೇರಿ ಇದೇ ರೀತಿ ಹೂ ಮಳೆ ಕರೆದು ಸ್ವಾಗತವನ್ನ ಮಾಡ್ತೀರಾ? ಇವ್ರನ್ನ ತಪ್ಸಕ್ಕೋಸ್ಕರ ಹಳ್ಳಿಗಳ ಮೇಲೆ ತಪ್ಪಿಸ್ಕೊಂಡು ಹೋಗಿದ್ದಾರೆ, ಯಾವುದೋ ಹೊಲಗದ್ದೆಗಳ ಕಡೆ ಕರ್ಕೊಂಡು ಹೋಗಿದ್ದಾರೆ. ಫೋನ್ ಬಂದು ಇಲ್ಲ ಸರ್ ಆ ಗುಂಪುಗಳು ಹೊರಟೋಯ್ತು ಅನ್ನಂತ ಮಾಹಿತಿ ಆಧಾರ ಮೇಲೆ ಮತ್ತೆ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ ಬರ್ತಾ ಇದ್ದಂತ ಮಾಹಿತಿ ಈ ಎರಡು ಗುಂಪುಗಳು ಏನ್ ಚೇಸ್ ಮಾಡ್ತಾ ಇದ್ವಲ್ಲ ಇವರ ವಾಹನವನ್ನ, ಇದ್ರ ಬಗ್ಗೆ ಅಂತ ನಾನು ಭಾವಿಸಿದ್ದೇನೆ.
ಅಲ್ಲ, ಬಂಧನದ ನಂತರ ಅಲ್ಲ, ಸುವರ್ಣಸೌಧದ ಒಳಗಡೆನೆ ನುಗ್ಗಿ ಆತನ ಮೇಲೆ ಹಲ್ಲೆ ಮಾಡಕ್ಕೆ ಹೋಗಿದ್ದಾರೆ.
ಅಲ್ಲಿ ಯಾರು ಪ್ರೇಕ್ಷಕರಾಗಿ ಬಂದಿರ್ತಾರೆ,
ಆಗಿದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರೇ ಅಂತಾರೆ.
ತಮ್ಮ ಸಚಿವರು ಗಲಾಟೆ ಆಯ್ತು ಅಂತ ಗೊತ್ತಾಗ್ತದೆ. ಅವರ ಪಿ ಎ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಮೀಡಿಯಾದಲ್ಲಿ ನೋಡಿದೆ ನಾನು. ಅಯ್ಯೋ ನಮ್ಮ ಸಚಿವರು ಈಗ ಅಂತಂದಾಗ ಆ ಗ್ಯಾಲರಿ ಹೊರಗಡೆ, ಸದನದ ಒಳಗಲ್ಲ, ಅದು ಹೊರಗಿನದೊಳಗೆ ಆ ಗೇಟ್ ಒದೆಯೋದ್ರಲ್ಲಿ ಏನು ಕಾಣುತ್ತೆ, ಅದು ಹೊರಗಿನ ಭಾಗ. ಅಲ್ಲಿ ಪ್ರೇಕ್ಷಕರು ಕೂಡ ಹೋಗ್ಲಿಕ್ಕೆ ದಾರಿಗಳಿದ್ದಾವೆ. ಆ ಥರದ ಜಾಗದಲ್ಲಿ ಆಗಿರೋದು, ಸದನದ ಒಳಗಡೆ ಪ್ರವೇಶ ಆಗಿಲ್ಲ. ಆ ಥರ ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ಅದು ಆಗಿದೆ. ಅದನ್ನು ಬೆಂಬಲಿಸುವಂಥದ್ದು ಅತ್ಯಂತ ಲಜ್ಜೆಗೇಡಿ ವರ್ತನೆ. ಅವರು ಕ್ಷಮೆಯನ್ನು ಕೇಳಿ ಮುಕ್ತಾಯ ಮಾಡಲಿ.
ಪೊಲೀಸ್ ಇಲಾಖೆಯ ವೈಫಲ್ಯ, ಸಭಾಪತಿ ಪೀಠದ ವೈಫಲ್ಯ ಅಂತ ನಾನು ನಿಜಕ್ಕೂ ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಆ ಪೀಠಕ್ಕೆ ನಾನು ಇವತ್ತು ಈಗಲೂ ಗೌರವ ಕೊಡ್ತೇನೆ. ಯಾರಿದಕ್ಕೆಲ್ಲ ಕಾರಣ? ಕರ್ನಾಟಕ ರಾಜ್ಯದ ಪ್ರಜಾಪ್ರಭುತ್ವ ಇವತ್ತು ಪ್ರಶ್ನಾರ್ಥಕವಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇನ್ನೂ ಹೇಳ್ತಾ ಇದ್ದಾರೆ ಸಿ ಟಿ ರವಿ ಅವಾಚ್ಯ ಶಬ್ದಗಳು ಬಳಸಿದ್ದಾರೆ ಅಂತ. ಸಿ ಟಿ ರವಿ ಇಲ್ಲ ಅಂತಾರೆ. ಸಭಾಪತಿಗಳು ಪ್ರಾರಂಭದಲ್ಲಿ ಆಡಿಯೋ ವಿಡಿಯೋ ಇಲ್ಲ ಅಂದರೂ ಇವತ್ತು ಮುಂದಿನ ತನಿಖೆ ಕಳಿಸಿ ಅಂತ ಇದೆ, ಅದು ಹೊರಗಡೆ ಬರಲಿ. ಇವರೇನಂದ್ರು ಅವರೇನಂದ್ರು ಅದ್ರ ಬಗ್ಗೆ ಅದಕ್ಕೆ ಶಿಕ್ಷೆ ಏನು? ವಿಧಾನ ಮಂಡಲದಲ್ಲಿ ನಡೆದಂಥ ಅಶ್ಲೀಲ ಪದಕ್ಕೆ ಅಥವಾ ಸಿ ಟಿ ರವಿಗೆ ಸೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಕ್ಕೆ ಅದಕ್ಕೇನು ಉತ್ತರ? ಅದು ಹೊರಗಡೆ ನ್ಯಾಯಾಂಗ ತನಿಖೆಯೋ ಯಾವ ತನಿಖೆ ಮುಖಾಂತರ ಹೊರಗೆ ಬರುತ್ತೋ ಅದು ಹೊರಗೆ ಬರುತ್ತೆ. ಆದರೆ ಇದು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಕೊಡಲಿ ಪೆಟ್ಟು, ಸಂವಿಧಾನಕ್ಕೆ ಕೊಡಲಿ ಪೆಟ್ಟು, ವಿಧಾನಮಂಡಲದ ನೀತಿ ನಿಯಮಕ್ಕೇನೆ ಕೊಡಲಿ ಪೆಟ್ಟಾಗಿರೋಂಥ ಈ ಸಂದರ್ಭದಲ್ಲಿ ಇಡೀ ರಾಜ್ಯ ಈ ದಿಕ್ಕಲ್ಲಿ ಚಿಂತನೆ ಮಾಡಬೇಕು. ಇವತ್ತು ರವಿ ವಿಧಾನ ಪರಿಷತ್ ಸದಸ್ಯರು, ಇದೇ ರವಿ ನಾಳೆ ರಾಜ್ಯದ ಉಪಮುಖ್ಯಮಂತ್ರಿ ಆಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು. ಅವಾಗ ಈ ಪೊಲೀಸ್ ಅಧಿಕಾರಿಗಳು ಹೋಗಿ ಅವನ್ ಏನ್ ಮಾಡ್ತಾರೆ, ಅವ್ನು ಬೂಟ್ ನೆಕ್ತಾರ? ಮಂತ್ರಿಗಳು ಹೇಳ್ತಿದ್ದಾರೆ ನಾವು ಹೇಳಿಲ್ಲ ಅಂತ. ಯಾವ ಪ್ರಭಾವಿ ಮಂತ್ರಿಯ ಒಂದು ಆದೇಶ ಪರಿಪಾಲನೆ ಮಾಡ್ತಾ ಇದ್ದೀರಿ ಇವತ್ತು? ಯಾಕೆ ಗುಲಾಮರಾಗಿ ಪೊಲೀಸ್ ಇಲಾಖೆಯವರು ಈ ರೀತಿ ಕೆಲಸ ಮಾಡಿ ರವಿನ ರಾತ್ರೆಲ್ಲ ಸುತ್ತಿಸ್ತಾರೆ? ಏನ್ ತಪ್ಪು ಮಾಡಿದ್ದ ರವಿ? ಕಾನೂನು ಪ್ರಕಾರ ಕೈಗೊಳ್ಳಿ. ಕಾನೂನು ಬೆಂಕಿ ಹಚ್ಬಿಟ್ರಲ್ಲ, ಸಭಾಪತಿ ಸ್ಥಾನಕ್ಕೂ ಕೂಡ ಅಪಮಾನ ಮಾಡಿದ್ರಲ್ಲ. ಸಂದರ್ಭದಲ್ಲಿ ಆ ಶಂಕರ್ ಬಿದಿರವರು ಒಳಗೆ ಹೆಂಗ್ ಬಂದ್ರಿ ಅಂತ ಗಲಾಟೆ ನಡೀತು. ಆಮೇಲೆ ಸಭಾಪತಿ ಪರ್ಮಿಷನ್ ತಗೊಂಡ್ಬಂದಿದ್ದೀರಿ ಅಂತ ಹೇಳಿದ್ರು ಅವರು. ಯಾರ ಪರ್ಮಿಷನ್ ಇಲ್ಲ, ಎಮ್ ಎಲ್ ಎ ಕರ್ಕೊಂಡು ನಾ ರಾತ್ರೆಲ್ಲ ಸುತ್ತಾಡಿ, ನಾಲ್ಕೈದು ಜಿಲ್ಲೆ ಸುತ್ತಾಡಿ, ಅಯ್ಯೋ ರಾಮಚಂದ್ರ, ಯಾವುದೇ ಕೊಲೆಗಡಕನ್ಗೂ ಈ ರೀತಿ ಮಾಡಲ್ಲ. ಇದಕ್ಕೆ ಈ ರೀತಿ ನಡ್ಕೊಳ್ತಾ ಇರೋದಕ್ಕೆ ಕಾನೂನು ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಕಾನೂನು ತಜ್ಞರು ಇದ್ರ ಬಗ್ಗೆ ಏನು ಹೇಳ್ ಹೇಳ್ತಾರೆ ಅನ್ನೋದನ್ನ ಬೆಳಕು ಚೆಲ್ಲಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ ಅಷ್ಟೇ. ಪೊಲೀಸ್ ರಾಜ್ಯ ಅಂತೂ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ಹೌದು.
ನಾವೆಲ್ಲರೂ ಆರ್ ಎಸ್ ಎಸ್, ಅಮಿತ್ ಶಾನು ಆರ್ ಎಸ್ ಎಸ್ ಇಂದ ಬಂದವರೆ. ಬೆಳಿಗ್ಗೆ ಆರ್ ಎಸ್ ಎಸ್ ಶಾಖೆನಲ್ಲಿ ಪ್ರಾತಸ್ಮರಣೆಯಲ್ಲಿ ಅಂಬೇಡ್ಕರ್ ಹೆಸರನ್ನ ನೆನಪು ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಹೆಂಗ್ ಸುಳ್ಳು ಸೃಷ್ಟಿ ಮಾಡಿದ್ರು, ಅಲ್ಲೂ ಸುಳ್ಳು ಸೃಷ್ಟಿ ಮಾಡಿದ್ರು ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಮೇಲೆ. ಜನ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಒಂದ್ ರೀತಿ ಕಾಂಗ್ರೆಸ್ ಪಕ್ಷ ದಿನೇ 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 ರಾಜ್ಯದಿಂದ ದೇಶದಿಂದ ನಿರ್ನಾಮ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಇನ್ನೇನ್ ಮಾಡಬೇಕು ತೋಚ್ದೇನೆ ಈ ರೀತಿ ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದ್ದಾರೆ. ಅಮಿತ್ ಶಾ ಬಗ್ಗೆ ಇರ್ಬೋದು, ರವಿ ಬಗ್ಗೆ ಇರ್ಬೋದು, ಸುಳ್ಳು ಸುದ್ದಿಗಳನ್ನ ಹರಡಿಸ್ತಾ ಇದ್ದಾರೆ.